ಮಹಾತ್ಮೆ ಆಚಾರ್ಯ.
ಹಾ.
ಸರ್, ಸಂಗ್ರಹ ರಾಮಾಯಣ ಮಾಡ್ತೀರಾ? ಸ್ಯಾಟರ್ಡೇಸ್ ದೇವಿ ಮಹಾತ್ಮೆ ಅಂತ ಹೇಳಿದ್ರು, ಯಾವ್ದು ತೆಗಿಯೋಣ ಪಿ
ಆ ದೇವಿ ಮಹಾತ್ಮೆನೆ ಮಾಡೋಣ ಇವತ್ತು ನಾಳೆ.
ಹಾ ಹಾ.
ನಾನು ಅನ್ಕೊಂಡೆ, ಆಮೇಲೆ ನೀವೇನ್ ಪ್ರಿಪೇರ್ ಆಗಿದ್ದೀರಿ ಅಂತ ಸುಮ್ಮನಾದೆ. ಒಂದು ನಿಮಿಷ. ಮೊದಲನೇ ಅಧ್ಯಾಯದಲ್ಲಿ ಎಲ್ಲಿವರೆಗಾಗಿತ್ತು? ಮುಗಿದೋಯ್ತು ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ಶುರುವಾಗಿತ್ತಲ್ವಾ?
ಬುಕ್ ಮಾರ್ಕ್ ಇಲ್ಲಿಗೆ ಇತ್ತು, ಇಲ್ಲಿ ತನಕ ಆಗಿದೆ.
ಸರಿ ಸರಿ.
ಎಷ್ಟನೇ ಇಲ್ಲ, ಅಧ್ಯಾಯ ಸೆವೆಂಟಿ ನೈನ್ ಅಂತಿದೆ.
ಇಲ್ಲ ಇಲ್ಲ, ಒಂದಾಗಿದೆ ಅಷ್ಟೇ. ಅದು ಒಂದು ಪೂರ್ತಿ ಆಗಿಲ್ಲ ಅಂತ ನಂಗೆ ನೆನಪು. ಆದ್ರೆ ಹ್ಮ್
ಇದ್ ಇದೇನ್ ನಂಬರು ಅಧ್ಯಾಯ?
ಅದ್ರಲ್ಲಿ ಅದು ಮೂವತ್ತೊಂಬತ್ತು, ಅಂದ್ರೆ ಮಧ್ಯದಲ್ಲಿದೆ ಆ ನಂಬರ್. ಹಾ,
ಹಂಗಿದ್ರೆ ಆಗಿದೆ, ಇಲ್ಲಿ ತನಕ ಆಗಿದೆ.
ಇದೆ ಇದೆ ಕರೆಕ್ಟ್.
ಹಾ, ಇಲ್ಲಿ ತನಕ.
ಅದು ಎರಡನೇ ಅಧ್ಯಾಯ ಅದು.
ಹಾ ಹಾ.
ಸುಮೇಧಸ್ಸು ಆ ನಾದೇ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ ಸ್ವಸ್ತಿಸ್ತು ಸತಾಂ. ಸುಮೇಧಸ್ಸು ಆ ಸಮಾಧಿ ಮತ್ತು ಸುರತ ಅನ್ನುವಂತಹ ರಾಜ ಮತ್ತು ವೈಶ್ಯರ ಆ ವ್ಯಾಮೋಹಕ್ಕೆ ನಮ್ಮಲ್ಲಿ ಏನು ಕಾರಣ ಅಂತ ಕೇಳಿದಾಗ ಅದಕ್ಕೆ ಕಾರಣವಾದದ್ದು ಮಾಯಾ ಅನ್ನೋದು ಲಕ್ಷ್ಮಿಯ ರೂಪ. ಅದು ಆರಂಭದಲ್ಲಿ ಭಗವಂತನ ಕಣ್ಣಿನಲ್ಲಿ ನೆಲೆಸಿತ್ತು. ಚತುರ್ಮುಖನ ಪ್ರಾರ್ಥನೆಗೆ ಒಲಿದು ಬಂದು ಮಧುಕೈಟಭರನ್ನ ಸಂಹರಿಸಿತು. ಅಂದ್ರೆ ಭಗವಂತನೇ ಸಂಹರಿಸಿದ್ದು. ಅದಕ್ಕೆ ಸಂಹರಿಸಲಿಕ್ಕೆ ಮೂಲ ಒಳಗಿನಿಂದ ಅವರಿಗೆ ಜ್ಞಾನದ ಕೊರತೆ ಉಂಟು ಮಾಡಿದ್ದು ಮತ್ತು ಅಹಂಕಾರದಿಂದ ಅವರೇ ತಮ್ಮ ಸಾವಿಗೆ ಕಾರಣವಾಗುವ ವರವನ್ನು ಕೊಟ್ಟದ್ದೆಲ್ಲ ಆ ಮಾಯಾರೂಪ. ಆದ್ರಿಂದಾಗಿ ಅವಳನ್ನ ಮಹಿಷಾಸುರ ಮರ್ದಿನಿ ಅಥವಾ ಆ ಮಧುಕೈಟಭ ನಾಶಿನಿ ಅಂತ ಈ ಶಬ್ದಗಳಿಂದ ಕರೆಯುವುದು ಯಾಕೆ ಅಂದ್ರೆ ಬುದ್ಧಿ ಹಾಳು ಮಾಡಿದ್ಲು, ಬುದ್ಧಿನಾಶ ಪ್ರಣಶ್ಯತಿ.
ಇದನ್ನು ಹೇಳಿ ಅಹ್ ಇದು ಒಂದು ಕಾಲದ ಪ್ರಕಟಣೆ ಅಲ್ಲ ಅಥವಾ ಒಂದು ಕಾಲದ ಘಟನೆ ಅಲ್ಲ. ಈ ದೇವತೆಗಳಿಗೆ ದೈತ್ಯರಿಗೆ ಯುದ್ಧ ಅನ್ನೋದು ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ನಡೀತಾನೆ ಇರುತ್ತೆ. ಅಂದ್ರೆ ಈ ವೈವಸ್ವತ ಮನ್ವಂತರದಲ್ಲೇ ಮುಂದಿನ ಅನೇಕ ಆ ಪ್ರಕರಣಗಳು ನಡೆಯುವಂತದ್ದನ್ನ ಈ ಮುಂದಿನ ಅಧ್ಯಾಯ ಹೇಳಿದ್ದು. ಪುರಂದರ ಅಂದ್ರೆ ಈಗ ಇರುವ ಇಂದ್ರ, ಅವನು ಆ ರಾಜ್ಯಭಾರ ಮಾಡುವಾಗ ಅಸುರರಲ್ಲಿ ಒಬ್ಬ ಹಿರಿಯ ಇದ್ದ ಮಹಿಷ ಅಂತ, ಅವನು ದೈತ್ಯರ ಪರವಾಗಿ ನಿಂತು ದೇವತೆಗಳನ್ನೆಲ್ಲ ತನ್ನ ವಶಕ್ಕೆ ತಂದುಕೊಂಡಿದ್ದ. ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಸುಮಾರು ನೂರಾರು ಕಾಲಗಳ ವರ್ಷ ನೂರಾರು ವರ್ಷಗಳ ಕಾಲ ಯುದ್ಧ ಮಾಡಿದ. ಅಸುರರಿಂದ ದೇವತೆಗಳ ಸೈನ್ಯ ಸೋಲ ಸೋತ್ ಹೋಯ್ತು. ಯಾಕೆಂದ್ರೆ ಶುಕ್ರಾಚಾರ್ಯರು ಅವರಿಗೆ ಬೆಂಗಾವಲಾಗಿದ್ರು. ಮಹಿಷನೇ ಇಂದ್ರ ಪದವಿಯನ್ನು ಏರಿದ. ಇದರಿಂದ ದೇವತೆಗಳಿಗೆ ನೆಲೆ ಇಲ್ಲ ಅಂತಾಯ್ತು. ಚತುರ್ಮುಖನನ್ನು ಹೋಗಿ ಕೇಳಿದ್ರು. ಚತುರ್ಮುಖ ತನ್ನೊಡನೆ ಎಲ್ಲರನ್ನ ಕರ್ಕೊಂಡು ನಾರಾಯಣನಲ್ಲಿಗೆ ಹೋದ. ಮಹಿಷಾಸುರನ ದುಷ್ಟ ಕೃತ್ಯಗಳನ್ನೆಲ್ಲ ನಿರೂಪಣೆ ಮಾಡಿದ. ಆ ಮಹಿಷಾಸುರ ಸೂರ್ಯ, ಇಂದ್ರ, ಅಗ್ನಿ, ವಾಯು, ಚಂದ್ರ, ಯಮ, ವರುಣ ಈ ಎಲ್ಲ ದೇವತೆಗಳ ಅಧಿಕಾರವನ್ನ ತಾನೇ ತಗೊಂಡಿದ್ದಾನೆ ಅಂತ ಹೇಳಿದ್ರು. ಆಗ ಆ ದೇವತೆಗಳ ಸ್ಥಿತಿ ಏನು ಅಂತಂದ್ರೆ ಮನುಷ್ಯರಂತೆ ಭೂಮಿಯಲ್ಲಿ ಬಂದು ಓಡಾಡಬೇಕಾಗಿದೆ ಅನ್ನೋದು ಅವರ ಅಳಲಾಗಿತ್ತು. ಈ ಮಾತನ್ನ ಕೇಳಿಸಿಕೊಂಡು ಮಧುನಾಮಕ ದೈತ್ಯನನ್ನ ಸಂಹಾರ ಮಾಡಿದಂತಹ ನಾರಾಯಣ ಸ್ವಲ್ಪ ಕೋಪಗೊಂಡವನಂತೆ ಆ ಶಕ್ತಿಗಳನ್ನ ನಾಶಗೊಳಿಸುವುದಕ್ಕೋಸ್ಕರ ಸಂಕಲ್ಪಿಸಿದ. ಜೊತೆಗೆ ಇತ್ತಂ ನಿಶಮ್ಯ ದೇವಾನಾಂ ವಚಾಂಸಿ ಮಧುಸೂದನ ಚಕಾರ ಕೋಪಂ ಶಂಭುಶ್ಚ ಭ್ರುಕುಟಿ ಕುಟಿಲಾನನವು. ನಾವು ಮಹಿಷಾಸುರನ ಕಾರ್ಯಭಾರಗಳು, ಅವನು ಮಾಡಿದ ಅವ್ಯವಸ್ಥೆಗಳನ್ನೆಲ್ಲ ಹೇಳಿದ್ವಿ. ನಿನ್ನನ್ನ ಆಶ್ರಯಿಸಿದ್ದೇನೆ. ಅಸುರರ ವಧೆಗೆ ಏನ್ ಮಾಡಬಹುದು ಅನ್ನೋದನ್ನ ನೀವು ಚಿಂತೆ ಮಾಡಿ, ಯೋಚನೆ ಮಾಡಿ. ನಾವು ಹೇಳ್ಬೇಕಾದ್ದನ್ನೆಲ್ಲ ಹೇಳಿದ್ದೀವಿ ಅಂದಾಗ ಈ ಮಾತು ಕೇಳಿದ ತಕ್ಷಣ ನಾರಾಯಣ ಮಧುಸೂದನ, ಮಧುವನ್ನ ಈಗಾಗಲೇ ಸಂಹಾರ ಮಾಡಿದಂತಹ ಹರಿ ಕೋಪಂ ಚಕಾರ, ಕೋಪ ಮಾಡಿಕೊಂಡ. ಅವನ ಜೊತೆಗೆ ಶಂಭುವು ಇದ್ದ, ರುದ್ರದೇವ, ಅವನಿಗೂ ಕೋಪ ಬಂತು, ದೇ ದೇವತೆಗಳಿಗೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ ಅನ್ನೋ ವಿಷಯಕ್ಕೆ. ತತೋತಿ ಕೋಪಪೂರ್ಣಸ್ಯ ಚಕ್ರಿಣೋ ವದನಾತ್ತತ ನಿಶ್ಚಕ್ರಾಮ ಮಹಾತೇಜೋ ಬ್ರಹ್ಮಣ ಶಂಕರಸ್ಯ ಚ. ಎಲ್ರಿಗೂ ಕೋಪ ಬಂತು. ಅಂದ್ರೆ ಸಮೂಹದಲ್ಲಿ ಇವರ ಉಪಟಳಕ್ಕೆ ಪರಿಹಾರವನ್ನ ಸೂಚಿಸುವ ಕೋಪ ಅದು. ಅದಕ್ಕೆ ನಾನು ಹೇಳಿದ್ದು ದೊಡ್ಡವರ ಕೋಪಕ್ಕೂ ಕೂಡ ಒಂದು ಫಲ ಇದೆ.
ದೊಡ್ಡವರು ಕೋಪದಿಂದ ಗೀಚಿದ್ರು ಚಿತ್ರ ಆಗುತ್ತೆ, ನಾವು ಗಂಭೀರವಾಗಿ ಕೂತು ಚಿತ್ರ ಬರೆದ್ರು ಕೋಪದಿಂದ ಗೀಚಿದ ಹಾಗೆ ಇರುತ್ತೆ, ಆದ್ರೆ ಅದಕ್ಕೆ ಅರ್ಥವೂ ಇರಲ್ಲ ಅಷ್ಟೇ. ಅತಿ ಕೋಪ ಪೂರ್ಣಸ್ಯ, ಭಗವಂತನೇ ಕೋಪ ಇಲ್ಲ ಬಿಡಿ, ಆದ್ರೆ ಕೋಪವನ್ನ ತೋರಿದ, ತೋರಿ ಚಕ್ರಿಣಃ ವದನಾತ್, ಪರಮಾತ್ಮನ ಮುಖದಿಂದ ದುರ್ಗಾರೂಪ ಹೊರಗ್ ಬಂತು. ನಿಶ್ಚಕ್ರಾಮ ಮಹತ್ತೇಜ, ಅವನ ಬಾಯಿಯಿಂದ ಆಹ್ ಅಂತ ಆ ಸಿಟ್ಟಿನ ಘರ್ಜನೆಯ ಸದ್ದು ಹೊರಗೆ ಬಂದಾಗ ಆ ಗರ್ಜನೆ ದುರ್ಗೆಯಾಗಿ ಹೊರಗೆ ಕಾಣಿಸಿತು. ಅದು ಕೇವಲ ಅವನ ಬಾಯಿಯಿಂದ ಮಾತ್ರ ಅಲ್ಲ, ಬ್ರಹ್ಮಣ ಶಂಕರಸ್ಯ ಚ, ಅಂದ್ರೆ ಭಗವಂತನ ವಿಶೇಷವಾದ ರೂಪ ದುರ್ಗೆಗೆ ಸಂಬಂಧಪಟ್ಟದ್ದೇನೋ ಅಭಿಮಾನದ ರೂಪ ಇತ್ತು, ಅಂದ್ರೆ ಅಂತರ್ಯಾಮಿ ರೂಪ ಇತ್ತು, ಅದು ಹೊರಗೆ ಬಂತು. ಆದ್ರೆ ಇನ್ನುಳಿದ ಬ್ರಹ್ ಅದಕ್ಕೆ ಅದನ್ನು ಬೇರೆ ಹೇಳಿದ್ದು, ಚಕ್ರಿಣಃ ವದನಾತ್ತತಃ ಮಹತ್ತೇಜಃ ನಿಶ್ಚಕ್ರಾಮ. ಆಮೇಲೆ ಬ್ರಹ್ಮಣಃ ಶಂಕರಸ್ಯ ಚ, ಅವರ ಶರೀರದಲ್ಲೂ ವಿಭೂತಿ ರೂಪದಿಂದ ಇರುವ ಲಕ್ಷ್ಮಿಯ ಆ ರೂಪ ಹೊರಗೆ ಬಂತು. ಮೊದಲು ಲಕ್ಷ್ಮಿಯಲ್ಲಿದ್ದ ಭಗವಂತನ ರೂಪ ಹೊರಗೆ ಕಾಣಿಸಿತು. ಇನ್ನು ಚತುರ್ಮುಖ ಮತ್ತು ಪಂಚಮುಖನ ಒಳಗೆ ಸೇರಿಕೊಂಡಿದ್ದ ಲಕ್ಷ್ಮಿಯ ವಿಭೂತಿ ರೂಪ, ಅಂದ್ರೆ ಭಗವಂತನ ರೂಪದ ಜೊತೆಗೆ ಇರುವ ಪ್ರಧಾನವಾದ ಲಕ್ಷ್ಮಿಯ ವಿಭೂತಿ ರೂಪ ಹೊರಗೆ ಬಂದು ನಿಂತಿತು. ಅಲ್ಲಿ ಅವರಲ್ಲಿ ಮಾತ್ರ ಅಲ್ಲ, ಅನ್ಯೇಷಾಂ ಚೈವ ದೈವಾನಾಂ ಶಕ್ರಾದೀನಾಂ ಶರೀರತ ನಿರ್ಗತಂ ಸುಮಹತ್ತೇಜಸ್ತಚ್ಚೈಕ್ಯಂ ಸಮಗಮ್ಯತ ಸಮಗಚ್ಚತ. ಕೇವಲ ಅವರಲ್ಲಿದ್ದ ರೂಪ ಮಾತ್ರ ಅಲ್ಲ, ಇಂದ್ರ, ಅಗ್ನಿ, ವರುಣ, ಯಮ, ಕುಬೇರ ಮೊದಲಾದ ಎಲ್ಲ ದೇವತೆಗಳಿಂದಲೂ ಆ ದುರ್ಗೆಯ ವಿಭೂತಿ ರೂಪಗಳು ಹೊರಕ್ಕೆ ಬಂದವು. ಹೊರಕ್ಕೆ ಬಂದದ್ದು ಅಂತಂದ್ರೆ ಎಲ್ಲರೂ ಈ ಕಾರ್ಯಕ್ಕಾಗಿ ಅವಳನ್ನ ಚಿಂತಿಸಿದಾಗ ಅವರವರಲ್ಲಿ ಆ ಸಾಮರ್ಥ್ಯವನ್ನ ತುಂಬಿದಂತಹ ದುರ್ಗಾಶಕ್ತಿ ಪ್ರಕಟಗೊಂಡಿತು. ಅತೀವ ತೇಜಸಃ ಕೂಟಂ ಜ್ವಲಂತಮಿವ ಪರ್ವತಂ ದದೃಶುಸ್ತೆ ಸುರಾಸ್ತತ್ರ ಜ್ವಾಲಾ ವ್ಯಾಪ್ತ ದಿಗಂತರಂ. ಅದು ಸಮೂಹ ಎಲ್ಲರ ಪ್ರಭೆ ಸೇರಿ ಒಂದು ಒಟ್ಟಾಯಿತು. ಅದು ಬೇರೆ ಬೇರೆ ಆಗಿರ್ಲಿಲ್ಲ, ಎಲ್ಲರಲ್ಲೂ ಸೇರಿದ ತತ್ವ ಒಂದಾಗಿತ್ತು. ಅಂದ್ರೆ ಭಗವಂತನಲ್ಲಿ ನೆಲೆಸಿದಂತಹ ಅವಳ ಅಂತರ್ಯಾಮಿ ರೂಪ ಅದು ಸ್ತ್ರೀ ರೂಪವೇ ಆದದ್ರಿಂದ ಅದು ನೋಡ್ಲಿಕ್ಕೆ ಭಗವಂತನದ್ದೇ ಅವಳ ರೂಪ, ಅಂದ್ರೆ ಭಗವಂತನಲ್ಲಿದ್ದ ಅವಳ ರೂಪ ಅನ್ನುವ ಹಾಗೆ ಕಾಣಿತು ಕಾಣಿಸಿತು. ಆದ್ರೆ ಅದು ಅವಳಿಗೆ ನಿಯಾಮಕವಾದ ರೂಪ. ಅವಳಲ್ಲಿ ಇದ್ದಾಳೆ, ನಾರಾಯಣನಿಂದ ಹೊರಗೆ ಬಂದಾಗ ಅಲ್ಲಿ ಇದ್ದಾಳೆ. ಯಾಕಂದ್ರೆ ಅಂತರ್ಯಾಮಿ ರೂಪ ಬರ್ಬೇಕಂದ್ರೆ ಒಳಗೆ ಅವಳು ಬರ್ಬೇಕಲ್ಲ. ಅವನೊಳಗೆ ಇದ್ದ ಅಥವಾ ಅವಳ ಅವನ ಜೊತೆಗಿದ್ದ ಆ ಲಕ್ಷ್ಮಿಯ ರೂಪವನ್ನ ಬಾಯಿಯಿಂದ ಹೊರಕ್ಕೆ ತರುವಾಗ ಅವನ ಅಂತರ್ಯಾಮಿ ರೂಪದ ಜೊತೆಗೆ ತಂದ ದೇವತೆಗಳ ಪ್ರಭೆಯು ಕೂಡ ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿರುವ ಸ್ಥಿತಿಯಲ್ಲಿ ಆಕಾಶದಲ್ಲಿ ನೆಟ್ಟಿತು, ಪರ್ವತದಂತೆ ಕಂಡಿತು.
ದದೃಶುಸ್ತೆ ಜ್ವಾಲಾವ್ಯಾಪ್ತ ದಿಗಂತರಂ. ಆ ತೇಜಸ್ಸಿನ ದುರ್ಗೆಯ ವಿಶಿಷ್ಟವಾದ ರೂಪವನ್ನು ದೇವತೆಗಳೆಲ್ಲ ಕಣ್ಣು ತುಂಬಿಸಿಕೊಂಡರು. ಅತುಲಂ ತತ್ರ ತತ್ತೇಜ ಸರ್ವದೇವ ಶರೀರಜಂ ಏಕಸ್ಥಂ ತದಭೂನ್ನಾರಿ ವ್ಯಾಪ್ತಲೋಕತ್ರಯಂ ತ್ವಿಷಾ. ಎಲ್ಲ ದೇವತೆಗಳಿಂದ ಹೊರಹೊಮ್ಮಿದ ವಿಭೂತಿ ರೂಪ ಒಟ್ಟಾದಾಗ ಅದು ಮತ್ತೆ ಬೇರೆ ಬೇರೆಯಾಗಿ ಕಾಣಿಸ್ಲಿಲ್ಲ, ಅದರಲ್ಲಿ ಬೇರೆ ಬೇರೆ ತನ ಅನ್ನೋದಿರ್ಲಿಲ್ಲ. ಅದು ಏಕಸ್ಥಂ, ಒಬ್ಬಳದ್ದೇ ವಿಭೂತಿ ರೂಪ, ಒಬ್ಬಳದ್ದೇ ಅನಂತ ದೇವತೆಗಳಲ್ಲಿ ಸೇರಿಕೊಂಡಂತಹ ಶಕ್ತಿ ರೂಪ. ಅದು ಮೂರು ಲೋಕಗಳನ್ನು ವ್ಯಾಪಿಸಿ ಒಂದು ಸುಂದರವಾದ ಬ್ರಹ್ಮಚಾರಿಣಿಯಾದ ದುರ್ಗೆಯ ಹೆಣ್ಣಿನ ರೂಪವನ್ನು ಹೊತ್ತು ನಿಂತಿತು. ತದಭೂಚ್ಛಾಂಬವಂ ತೇಜಃ ತೇನಾಜಾಯತ ತನ್ಮುಖಂ ಯಾಮ್ಯೇನ ಚಾಭವನ್ ಕೇಶಾಃ ಬಾಹವೋ ವಿಷ್ಣು ತೇಜಸ. ದೇವಿಯ ಯಾವ ವಿಭೂತಿಯ ರೂಪ ಶಿವನಿಂದ ಹೊರಬಂತೋ ಅದರಿಂದ ಭಗವನ್ ಆ ದುರ್ಗಾದೇವಿಯ ಮುಖದ ಜಾಗ ಹೊರಹೊಮ್ಮಿತು. ಅಂದ್ರೆ ಆ ತರ ಅಲ್ಲಿ ಅದು ನೆಲೆಸಿತ್ತು ಮತ್ತು ಅದರ ಕಾರ್ಯಭಾರಕ್ಕಾಗಿ ಅದವಳದ್ದೇ ವಿಭೂತಿ ರೂಪ. ಅದರದ್ದು ಶಿವನಲ್ಲಿ ಕೆಲಸ ಮಾಡ್ತಾ ಇದ್ದ ವಿಭೂತಿಯ ಭಾಗ ಆ ಲಕ್ಷ್ಮೀದೇವಿಯ ಮುಖದ ಸ್ಥಾನದಲ್ಲಿ ನೆಲೆಸಿತು. ಯಾಮ್ಯೇನ ಚಾಭವನ್ ಕೇಶಾಹ. ಯಾಮ್ಯ ಯಮನ ಅಂಶದ ಭಾಗ ಅದು ಕೂದಲುಗಳ ಸ್ಥಿತಿ ಸಾಲಿನಲ್ಲಿ, ಕೂದಲುಗಳ ರಾಶಿಯಲ್ಲಿ ನೆಲೆ ನಿಂತಿತು. ಬಾಹವೋ ವಿಷ್ಣು ತೇಜಸ. ನಾರಾಯಣನಿಂದ ಹೊರಹೊಮ್ಮಿದ ಭಗವಂತ ಆ ದುರ್ಗೆಯ ವಿಭೂತಿಯ ರೂಪ ಆಕು ಆಕೆಯ ಯುದ್ಧಕ್ಕಾಗಿ ಬೇಕಿರುವ ತೋಳಾಯಿತು. ಯಾಕಂದ್ರೆ ಈ ಮುಂದೆ ಎಲ್ಲ ಕೆಲಸ ಇರುವುದು ತೋಳಿನಿಂದ. ಹಾಗಾಗಿ ತೋಳಿನ ಮಹಾಬಲ ಅದು ಅವಳದ್ದು. ನಾವ್ ಹೇಳುದುಂಟು, ಅವ್ರೇನು ಮಾಡುದಿರಲಿ, ಅವರಿಗೆ ಬಲಗೈ ಇದ್ದಾರಲ್ಲ, ಅವರೇ ಎಲ್ಲ ಮಾಡುದು, ಅವರಿಂದೆಲ್ಲ ನಡೆಯುವುದು. ಅಂದ್ರೆ ಅವಳಿಗೆ ಪೂರ್ಣವಾದ ಸಹಕಾರ ಭಗವಂತನದ್ದಿತ್ತು. ಯಾಕೆಂದ್ರೆ ಅವಳು ಇರುವುದೇ ಆ ಕಾರ್ಯಕ್ಕಾಗಿ. ದುರ್ಗಾರೂಪ ಅನ್ನೋದು ಸಂಹಾರಕ್ಕೆ ಸಂಬಂಧಪಟ್ಟ ರೂಪ. ಆದ್ರೆ ಅವಳ ತೋಳುಗಳಾಗಿ ಅವಳಿಗೆ ಬೇಕಿರುವ ಕಾರ್ಯಗಳಿಗೆ ಬಲವಾಗಿ ತಾನು ತೋಳಿನ ರೂಪದಿಂದ ಹೊರಹೊಮ್ಮಿದ. ಇನ್ನು ಅಂದ್ರೆ ಅವನು ಅಂತಲ್ಲ, ಅವನ ವಿಶೇಷವಾದ ಶಕ್ತಿ ಅವಳಲ್ಲಿ ತೋಳಿನಲ್ಲಿತ್ತು. ಸೌ ಸೌಮ್ಯೇನ ಸ್ತನಯೋರ್ಯುಗ್ಮಂ ಮಧ್ಯಂ ಚೈಂದ್ರೇಣ ಚಾಭವತ್ ವಾರುಣೇನ ಚ ಜಂಘೋರು ನಿತಂಬಸ್ತೇಜಸಾ ಭುವ. ಇನ್ನು ಚಂದ್ರನಿಂದ ಹೊರಹೊಮ್ಮಿದ ದೇವಿಯ ವಿಭೂತಿಯ ರೂಪ ಆಕೆಯ ಎದೆಯ ಭಾಗವಾದ್ರೆ, ಸೌಮ್ಯ ಅಂದ್ರೆ ಚಂದ್ರ, ಚಂದ್ರನ ಭಾ ಆ ಒಳಗಿರುವ ತೇಜಸ್ಸು ಅವಳ ವಿಭೂತಿಯ ರೂಪ ಅವಳ ದೇಹದ ಎದೆಯ ಭಾಗವಾದ್ರೆ, ಮಧ್ಯಂಚ ಇಂದ್ರೇಣ ಚ ಅಭವತ್, ನಡುಭಾಗ ಇಂದ್ರನ ಒಳಗೆ ಸೇರಿಕೊಂಡ ಲಕ್ಷ್ಮಿಯ ವಿಭೂತಿ ರೂಪ ಅವಳ ಶರೀರದ ಮಧ್ಯಭಾಗವಾಯಿತು. ವಾರುಣೇನ ಚ ಜಂಘೋರು, ಜಂಘೋರು ತೊಡೆ ಮತ್ತು ಕಟಿ ಇದೆರಡು ವರುಣನಿಗೆ ಸಂಬಂಧಪಟ್ಟದ್ದು. ತೇಜಸ ಅಗ್ನಿಯ ಭಾಗದಿಂದ ಆಕೆಯ ಬೆನ್ನಿನ ಹಿಂಭಾಗದ ರೂಪ ಅದು ನೆಲೆಗೊಂಡಿತು. ಬೆನ್ನು ಅನ್ನುವುದು ಅದು ಅಂದ್ರೆ ಎಲ್ಲವೂ ತೇಜೋಮಯ, ಒಂದೊಂದು ಕಡೆಯಿಂದ ಒಂದೊಂದು ಭಾಗವನ್ನ ಹೇಳ್ತಾ ಇದ್ದಾರೆ. ಬ್ರಹ್ಮಣ ತೇಜಸ ಪಾದವು, ಚತುರ್ಮುಖನ ತೇಜಸ್ಸಿನಿಂದ ಪಾದಗಳು. ತದಂಗುಲ್ಯ ಅರ್ಕ ತೇಜಸ, ಅವಳ ಕೈ ಬೆರಳುಗಳ ಎಲ್ಲ ತೇಜಸ್ಸು ಅದು ಸೂರ್ಯನ ಬೆಳಕಿನಿಂದಾಯಿತು. ವಸೂನಾಂಚ ಕರಾಂಗುಲ್ಯ, ಅದು ಪಾದಗಳ ಅಂಗುಲಿಯದ್ದು ಹೇಳಿದ್ದು ಹಿಂದೆ. ಬ್ರಹ್ಮಣ ತೇಜಸ ಪಾದವು ತದ ಅಂಗುಲ್ಯ, ತದಂಗುಲ್ಯ ಅಂದ್ರೆ ಪಾದದ ಅಂಗುಲಿಗಳಿಗೆ ಕಾರಣವಾದದ್ದು ಸೂರ್ಯನ ಬೆಳಕು. ಇನ್ನು ವಸುಗಳ ಶಕ್ತಿ ಕರಾಂಗುಲ್ಯ, ಕೈ ಬೆರಳಿನ ಜಾಗದಲ್ಲಿ ನಿಂತಿದ್ದಾವೆ. ಕೌಬೇರೇಣ ಚ ನಾಸಿಕ, ಕುಬೇರ ನಾಸಿಕದ ದೇವತೆಯ ಸ್ಥಾನವನ್ನು ತುಂಬಿದ್ದಾನೆ. ಅಂದ್ರೆ ಕುಬೇರನಲ್ಲಿರುವಂತಹ ದುರ್ಗಾ ಶಕ್ತಿ ಈಗ ರೂಪುಗೊಂಡ ದುರ್ಗಾ ರೂಪದ ಮೂಗಿನ ಸ್ಥಾನದಲ್ಲಿ ನೆಲೆಸಿತು. ತತ್ ತಸ್ಯಾಸ್ತು ದಂತಾ ಸಂಭೂತಾ ಪ್ರಾಜಾಪತ್ಯೇನ ತೇಜಸ, ಪ್ರಜಾಪತಿಗಳ ಗುಂಪಿನಿಂದ ಅವಳ ಹಲ್ಲುಗಳ ಚೆಲುವು ಅದು ಪ್ರಕಟಗೊಂಡಿತು. ಅಂದ್ರೆ ಅವರಲ್ಲಿ ನೆಲೆಸದ ಶಕ್ತಿ ಅದು ಅವಳ ದಿ ಬಾಯಿಯ ಭಾಗದ ದಂತಗಳಾಗಿ ಕಾಣಿಸ್ತಾ ಇದೆ. ನಯನ ತ್ರಿತಯಂ ಜಜ್ಞೆ ತಥಾ ಪಾವಕ ತೇಜಸ, ಬೆಂಕಿಯ ಶಕ್ತಿಯಿಂದ ಅವಳ ನೊಸಲ ಮೇಲಿನ ಕಣ್ಣು ಮತ್ತು ಎರಡು ಉಳಿದ ಎಡ ಎಡಬಲ ಕಣ್ಣುಗಳು, ಈ ಕಣ್ಣುಗಳಿಂದ ತೇಜಸ್ಸು ಹೊರಹೊಮ್ಮಿತು. ಇದು ಅವಳ ರೂಪವನ್ನ ವರ್ಣಿಸ್ತಾ, ಭ್ರುವೌಚ ಸಂಧ್ಯಯೋಸ್ತೇಜ ಶ್ರವಣಾವನಿಲಸ್ಯ ಚ ಅನ್ಯೇಷಾಂ ಚೈವ ದೇವಾನಾಂ ಸಂಭವಸ್ತೇಜಸಾಂ ಶಿವ. ಭ್ರುವೌಚ ಸಂಧ್ಯಯೋಸ್ತೇಜ, ಸಂಧ್ಯಾಕಾಲದ ದೇವತೆಯ ಶಕ್ತಿಯಿಂದ ಹುಬ್ಬುಗಳೆರಡೂ ಮೂಡಿದವು. ಶ್ರವಣವು ಅನಿಲಸ್ಯ ಚ, ಇನ್ನು ವಾಯುವಿನಿಂದ ದುರ್ಗೆಯಿಂದ ವಾಯುವಿನಿಂದ ಹೊರಗೆ ಹೊರಟ ದುರ್ಗೆಯ ವಿಭೂತಿಯ ರೂಪದಿಂದ ಶ್ರವಣವು ಎರಡು ಕಿವಿಗಳು ಹೊರಕ್ಕೆ ಪ್ರಕಟಗೊಂಡವು. ಅಂದ್ರೆ ಅದು ಅವಳದ್ದೇ ರೂಪ ಅನಿಲನಲ್ಲಿ ಕೆಲಸ ಮಾಡುತ್ತಾ ಇತ್ತು. ಶಬ್ದ ಕೊಂಡು ಹೋಗುದು ಗಾಳಿ ಅಲ್ವಾ, ಹಾಗಾಗಿ ಶಬ್ದದ ಜಾಗದಲ್ಲಿ ಕಿವಿಯಾಗಿ ನಿಂತಿತಳು. ಅನ್ಯೇಷಾಂ ಚೈವ ದೇವಾನಾಂ ಸಂಭವಸ್ತೇಜಸಾಂ ಭುವ, ಅನ್ಯೇಷಾಂ ದೇವಾನಾಂ, ಉಳಿದ ಅನೇಕ ದೇವತೆಗಳು ಕೂಡ ಇನ್ನುಳಿದ ಉಳಿದ ಅವಳ ಶರೀರದ ಅವಯವಗಳ ಭಾಗಗಳಾಗಿ ಸಂಕೀರ್ಣವಾಗಿ ಕಾಣಿಸಿಕೊಂಡ್ರು. ಮಂಗಳಕರಳಾಗಿ ಅವಳು ತೋರಿದ್ಲು. ತಾಂ ವಿಲೋಕ್ಯ ಮುದಂ ಪ್ರಾಪುಹು ಅಮರಾಹ ಮಹಿಷಾರ್ದಿತಾಹ. ಹೀಗೆ ತಮಸ್ ಸಮಸ್ತ ದೇವತೆಗಳ ತೇಜೋರಾಶಿಯಿಂದ ಒಟ್ಟಾದ ಆ ಸ್ತ್ರೀ ರೂಪ ಅನ್ನೋದು ಬಹಳ ದೊಡ್ಡ ಪ್ರಮಾಣದ ಚೆಲುವಿನ ಮುದ್ದೆಯಾಗಿ ಕಾಣಿಸಿಕೊಂಡಿತು. ಹೀಗೆ ಮಹಿಷಾಸುರನಿಂದ ಹಿಂಸೆಗೊಳಗಾದ ದೇವತೆಗಳು ಲಕ್ಷ್ಮಿಯ ದುರ್ಗೆಯ ಈ ರೂಪವನ್ನ ಕಂಡು ತುಂಬಾ ಆನಂದ ಪಟ್ರು. ಎಷ್ಟು ಅದ್ಭುತ ಅಂದ್ರೆ ಅವರಿಗೆ ಮಾತೇ ಹೊರಳಲಿಲ್ಲ. ಎಷ್ಟು ಚಂದದ ಸಂಗತಿಯನ್ನ ಲಕ್ಷ್ಮಿಯ ಒಂದೊಂದು ಅಥವಾ ದುರ್ಗಾ ರೂಪದ ಒಂದೊಂದು ಭಾವ ಎತ್ತಿ ಕೊಡ್ತಾ ಇದೆ ಅಂತ ದೇವತೆಗಳು ಸಂತೋಷ ಪಟ್ರು. ತಥೋ ದೇವಾದ ದುಸ್ತಸ್ಯೈ ಸ್ವಾನಿ ಸ್ವಾನ್ಯಾಯುಧಾನಿ ಚ. ದೂರು ಕೊಟ್ಟವರೆಲ್ಲ, ಮಹಿಷನಿಂದ ಪೆಟ್ಟು ತಿಂದವರೆಲ್ಲ ಹಿಂದೆ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡಿದ್ರು. ಅದಕ್ಕಾಗಿ ಬೇಕಾದ ವ್ಯವಸ್ಥೆ ಆಗತ್ತೆ ಅಂತ ನಾರಾಯಣ ಆಶ್ರಯ ಸೂಚಿಸಿದಾಗ ಅದಕ್ಕೊಂದು ರೂಪ ಬಂದದ್ದು ಸ್ವತಃ ದುರ್ಗಾದೇವಿ. ಅನೇಕ ಕಾರ್ಯಭಾರಗಳನ್ನು ಈಗಾಗಲೇ ನಡೆಸಿದವಳು, ಭಗವಂತನಂತೆಯೇ ಅನೇಕ ರೂಪಗಳಲ್ಲಿ ಅನೇಕ ಕಾರ್ಯಭಾರಗಳನ್ನು ನಡೆಸಿದವಳು. ಈಗ ಭಗವಂತನ ಆದೇಶದಂತೆ ದುಷ್ಟರನ್ನ ಸಂಹರಿಸುವುದಕ್ಕಾಗಿ ಬರ್ತಾಳೆ ಅನ್ನೋದಕ್ಕೆ ಪೂರ್ವಪೀಠಿಗಾಗಿ ಕೆಲವು ಸಂಗತಿಗಳನ್ನು ಹೇಳುತ್ತಿದ್ದಾರೆ. ಸರ್ವೇ ದೇವಾಹ ತಸ್ಯೈ ಸ್ವಾನಿ ಸ್ವಾನಿ ಆಯುಧಾನಿ ದದುಹು. ಎಲ್ಲರೂ ತಮ್ಮ ತಮ್ಮ ವಸ್ತುಗಳನ್ನ ಆ ದುರ್ಗಾದೇವಿಯ ಕೈಗೆ ಕೊಟ್ಟಿದ್ದಾರೆ. ಸ್ವಾನಿ ಸ್ವಾನಿ ಆಯುಧಾನಿ. ಊಚುರ್ವ ಊಚುರ್ಜಯ ಜಯತ್ಯಚ್ಚೈ ಜಯಂತೀಂಚ ಜಯೈಷಿಣಃ. ಈ ದುರ್ಗಾರೂಪದ ಸ್ಥಿರತೆ, ಧೈರ್ಯ, ಏನೇನು ಉತ್ಕೃಷ್ಟವಾದ ಗುಣಗಳು ಒಟ್ಟೊಟ್ಟಿಗೆ ಕಂಡವು, ತಮ್ಮ ತಮ್ಮ ಆಯುಧಗಳ ಶಕ್ತಿ ಅವಳಲ್ಲಿ ಇಷ್ಟು ಬಿಗಿಯಾಗಿ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥವುಗಳನ್ನೆಲ್ಲ ತಾನೇ ಸೃಷ್ಟಿಸಿ ಅವುಗಳಿಗೆ ರೂಪ ಕೊಡುವಷ್ಟು ತಾಕತ್ತಿರುವ ಎಚ್ಚರದ ವ್ಯಕ್ತಿತ್ವವನ್ನ ಅವರು ತುಂಬಾ ಆಶ್ಚರ್ಯಪಟ್ಟು ಗಮನಿಸಿದ್ರು. ಊಚುರ್ ಜಯ ಜಯೇತ್ಯುಚ್ಚೈ, ಜಯವಾಗಲಿ ಜಯವಾಗಲಿ ಅಂತ ಅವರ ಬಾಯು ಚಿಕ್ಕದು, ಶರೀರವೂ ಚಿಕ್ಕದು, ಕೆಲವು ಈ ಋಷಿಗಳದ್ದು ಭಗವಂತನನ್ನು ಸ್ತೋತ್ರ ಮಾಡಬೇಕು ಅಂತ ಬಯಸುವವರದ್ದು. ಹಾಗೆ ನಾನು ಅಂಥವರ ಬೆಳವಣಿಗೆಗೆ ಏನೆಲ್ಲ ತೊಡಕುಂಟಾಗುತ್ತೋ ಅದನ್ನು ಪರಿಹಾರ ಮಾಡ್ತೇನೆ ಅಂತ ಆ ಪದ್ಯದಲ್ಲಿ ತಥೋ ದೇವಾ ಸಮಸ್ತಸ್ಯೈ ಸ್ವಾನಿ ಸ್ವಾನ್ಯಾಯುಧಾನಿ ಚ. ದೇವತೆಗಳೆಲ್ಲರೂ ಕೂಡ ಇಲ್ಲಿ ಬಂದಾಗ ಹಿಂದೆ ಆಯುಧ ಬಿಟ್ಟು ಹೋಗಿದ್ರು, ಅದನ್ನು ಸಂಗ್ರಹಿಸಿ ಅದರಲ್ಲಿರುವಂತಹ ಮಂತ್ರಶಕ್ತಿಗೆ ಬೇಕಿರುವ ನೆಲೆಯನ್ನ ಕಲ್ಪಿಸಿ ಅದಕ್ಕೊಂದು ಪೂಜಾ ವಿಧಾನಗಳನ್ನೆಲ್ಲ ತಲೆಗಿಟ್ಟು ಲೋಕದಲ್ಲಿ ಆ ವ್ಯವಹಾರ ಮತ್ತೆ ಮುಂದಿರುವುದಕ್ಕೆ ಮುಂದುವರಿಯುವುದಕ್ಕೆ ಬೇಕಿರುವ ಪೀಠಿಕೆಯನ್ನ ಅಲ್ಲಿ ಹೂಡಿದ್ರು ಅಂತ ಗೊತ್ತಾಗತ್ತೆ. ಹೀಗೆ ಶೂಲಂ ಶೂಲಾದ್ ವಿನಿಷ್ಕೃ ವಿನಿಷ್ಕೃಷ್ಯ ದದೌ ತಸ್ಮೈ ತಸ್ಯೈ ಪಿನಾಕದೃಕ್. ಶೂಲಾತ್ ಶೂಲಂ ವಿನಿಷ್ಕೃತ್ಯ, ಅವಳ ಶೂಲ ಆ ರುದ್ರದೇವನ ಕೈಯಲ್ಲಿರುವ ಶೂಲದ ಒಂದು ಭಾಗವಾಗಿ ಬಂತು. ಪಿನಾಕಧೃಕ್, ತಾನು ಕತ್ತಿಯನ್ನು ಹಿಡಿದವ ಇಲ್ಲಿ ಪಿನಾಕವನ್ನು ಹೊತ್ತು ನಾರಾಯಣನಿಗೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಚಿತ್ತಂ ಚ ದತ್ತವಾನ್ ಕೃಷ್ಣ ಸಮುತ್ಪಾಟ್ಯ ಸುಚಕ್ರತ, ತನ್ನ ಸ್ವರೂಪಭೂತವಾದಂತಹ ಆಯುಧವೇ ಸಾಕು, ಆದ್ರೆ ಚಕ್ರವನ್ನ ಬಳಸಿ ಸ್ವಚಕ್ರತಃ ಚಕ್ರಂ ವಿನಿತ್ಪಾಟ್ಯ, ತನ್ನ ಚಕ್ರದ್ದೇ ಒಂದು ಭಾಗವನ್ನ ಅವಳಿಗೆ ಆಯುಧವಾಗಿ ಕೊಟ್ಟಿದ್ದಾನೆ. ಇದು ನಾವು ಸರಿಯಾಗಿ ಗಮನಿಸಬೇಕಾದ ಅಂಶ. ಅವನಿಗೆ ನಾರಾಯಣನಿಗೆ ಚಕ್ರವೇ ಇರಲಿಲ್ಲ ಅಂತ ಆಯ್ತು ಅಂತ ಅರ್ಥ ಅಲ್ಲ. ಅಂದ್ರೆ ಭಗವಂತನನ್ನ ಒಲಿಸಿಕೊಂಡ ಮೇಲೆ ಅವನು ಎಲ್ಲಾ ರೀತಿಯಿಂದಲೂ ಒಂದೊಂದು ರೀತಿಯ ಸಹಾಯ ಮಾಡಿಯೇ ಮಾಡ್ತಾನೆ. ಇಲ್ಲಿ ಪಂಚಮುಖನ ಶೂಲದಿಂದ ಶೂಲ ಹೊರಟಿತು, ಅದರ ಅದರ ತೇಜಸ್ಸು ಅಂತ ಅರ್ಥ. ಇವನು ಧನುಸ್ಸನ್ನೇ ಎತ್ತಿಕೊಟ್ಟ ಅವಳ ಕೈಗೆ. ಆಗ ಅವಳು ತನ್ನ ಸಾಮರ್ಥ್ಯದ ಬಲದಿಂದ ಅದೆಷ್ಟು ತನ್ನಲ್ಲಿ ಅರಗಿಸಿಕೊಂಡಿದೆ, ಅದಕ್ಕೆಷ್ಟು ಪೂರ್ವ ಸಿದ್ಧತೆ ನಡೆದಿದೆ ಅನ್ನೋದನ್ನ ಅವಳು ಅರಿ ಅರಿತುಕೊಳ್ತಾಳೆ. ಆದ್ರೆ ಇವನು ತನಗೇನ್ ಗೊತ್ತಿದೆ ಅಷ್ಟನ್ನು ಕೊಟ್ಟಿದ್ದಾನೆ. ಶೂಲಾತ್ ಶೂಲಾದ್ ವಿನಿ ಶೂಲ ಶೂಲಂ ಶೂಲಾದ್ ವಿನಿಷ್ಕೃ ವಿನಿಷ್ಕೃಷ್ಯ, ಶೂಲ ಮುಗಿದು ಹೋಗಿದೆ, ಆ ಚಾಪ್ಟರ್ ಇಲ್ಲ. ಈ ಈ ಮಾತನ್ನ ಸ್ವತಃ ರುದ್ರದೇವನೇ ಶೂಲದಿಂದ ಎತ್ತಿಕೊಟ್ಟ ಅಂತ ಅರ್ಥ. ತಾನೇ ಆ ಪ್ರೀತಿಯಿಂದ ವಸ್ತುವನ್ನು ಎತ್ತಿಕೊಡ್ತಾನೆ ರುದ್ರದೇವ. ಚಕ್ರಂ, ಚಕ್ರವನ್ನು ಕೃಷ್ಣ ಕೊಟ್ಟ, ಸಮುತ್ಪಾಟ್ಯ ಸುಚಕ್ರತ, ತಾನು ಈಗಾಗಲೇ ಇಟ್ಟಿದ್ದ ಚಕ್ರದ ಸ್ವರೂಪದಲ್ಲಿ ಸೂಕ್ಷ್ಮವಾದ ಒಂದು ಭಾಗವನ್ನು ತೆಗೆದು ಕಳುಹಿಸಿಕೊಟ್ಟ. ತಥೋ ಮಾರುತೋ ದತ್ತವಾನ್ ದತ್ತವಾನ್ ಶಾಪಂ ಬಾಣಪೂರ್ಣೇ ತತೇ ಶುಧೀ. ಶಂಖವನ್ನು ವರುಣ ಕೊಟ್ಟ, ಶಕ್ತಿಯನ್ನ ಹುತಾಶನ ಕೊಟ್ಟ, ಪಾಶವನ್ನ ಮಾರುತ ಮರುತ ಕೊಟ್ಟ ಅಥವಾ ಮಾರುತ ಕೊಟ್ಟ. ಅಷ್ಟೇ ಅಲ್ಲ, ತುಂಬಿದ ಧನುಸ್ಸನ್ನ, ಬಾಣಪೂರ್ಣವಾದ ಧನುಸ್ಸನ್ನ ದತ್ತವಾನಿಗೆ ಮಾರುತ ಕೊಟ್ಟ.
ವಜ್ರಮಿಂದ್ರ ಕುಶ್ ಕುಲಿಶಾದಮರಾಧಿಪ ದದೌ ತಸ್ಯೈ ಸಹಸ್ರಾಕ್ಷೋ ಘಂಟಾಂ ಐರವತ ಐರಾವತಾದ್ ಗಜಾತ್. ವಜ್ರದಿಂದ ಒಂದು ಭಾಗವನ್ನ ತೆಗೆದು ಕುಲಿಶಾತ್ ವಜ್ರಂ ಕುಲಿಶಾತ್ ಇಂದ್ರ ಅಮರಾಧಿಪ ಸಾಯುಜ್ಯ ಸಮುತ್ಪಾಟ್ಯ. ವಜ್ರದಿಂದ ಒಂದು ಶಕ್ತಿಯನ್ನ ಹೊರಕ್ಕೆ ತೆಗೆದು ವಜ್ರಾಯುಧವನ್ನ ಹಿಡಿದು ಅದನ್ನ ಸರಿಯಾದ ಕ್ರಮಕ್ಕೆ ಇಳಿಸಬಲ್ಲ ಒಡೆಯನಾದಂತಹ ಇಂದ್ರ ಅಲ್ಲಿಗೆ ಬಂದ್ರೆ ಅವನಿಗೇನು ಮಾಡ್ಲಿಕ್ಕಾಗ್ಲಿಲ್ಲ. ದದೌ ತಸ್ಯೈ ಸಹಸ್ರಾಕ್ಷೋ ಘಂಟಾಂ ಐರಾವತಾದ್ ಗದಾತ್. ಇಂದ್ರ ವಜ್ರದಿಂದ ವಜ್ರದ ಆಯುಧದಿಂದ ಎಲ್ಲಾ ಸ್ಥಾನಗಳನ್ನ ಕಿತ್ತು ದ್ರೋಹದ ತೀವ್ರತೆಯಿಂದ ಮೆರೆಯುವಂತಹ ರಾಕ್ಷಸ ರಾಕ್ಷಸರನ್ನ ಕೊಲ್ಲುವುದಕ್ಕಾಗಿ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನ ಮಾಡಿದ್ದಿತ್ತು. ಘಂಟಾಂ ಐರಾವತಾದ್ ಗಜಾತ್. ಇಂದ್ರ ವಜ್ರ ಇಂದ್ರನನ್ನ ಪಕ್ಕಕ್ಕಿಡಿಸಿ ತನ್ನ ಕೈಯಲ್ಲಿರುವ ಕುಲಿಶ ಅಥವಾ ವಜ್ರಾಯುಧದಿಂದ ಇನ್ನೊಂದು ಅದೇ ತರದ ಸಮಸ್ಥಿತಿಯ ವಸ್ತುವೊಂದನ್ನ ಸೃಷ್ಟಿಸಿ ಅದನ್ನ ಘಂಟಾ ನಾದ ವಾಚಕನಾದಂತಹ ಋತ್ವಿಜನ ಕೈಯಲ್ಲಿ ಕೊಟ್ಟು ಇದನ್ನ ಬೇಗ ಬಳಸಿ ಸಂಪತ್ತು ಖಾಲಿಯಾದ್ರೆ ಅದು ನಿನ್ನತ್ರ ಉಳಿಯತ್ತೆ. ಸಹಸ್ರಾಕ್ಷನ ವಿಶೇಷ ಗುಣ ಏನು ಅಂದ್ರೆ ಒಂದನ್ನು ಸಾವಿರ ಮಾಡಿ ಕೊಡ್ತಾನೆ. ಅಂತಹ ವಜ್ರಾಯುಧವನ್ನು ಹೊತ್ತ ಇಂದ್ರದೇವ ತನ್ನ ಗಂಟೆ ಐರಾವತದ ಗಂಟೆಯಿಂದ ಒಂದು ರೂಪವನ್ನು ಕಳುಹಿಸಿಕೊಟ್ಟ. ಕಾಲದಂಡ ಯಮ ಒಂದು ದಂಡವನ್ನು ಒಂದು ಪಾಶವನ್ನು ಜಾಂಬವ ಜಾಂಬ ಸಾರಿ ಆ ವರುಣ ನೀಡಿದ. ಪ್ರಜಾಪತಿ ಪ್ರಜಾಪತಿಶ್ಚಾಕ್ಷಮಾಲಾಂ ದದೌ ಜನ್ಮ ಕಮಂಡಲುಂ. ಕಾಲದಂಡವೇ ಶಿಕ್ಷೆ ಕೊಡುತ್ತೆ. ನಾವು ಯಾರೂ ಕೂಡ ಎಲ್ಲಿ ಅಲ್ಲಿಂದ ತಪ್ಪಿಸಿಕೊಳ್ಳಿಕ್ ಸಾಧ್ಯ ಇಲ್ಲ, ಬೇರೆ ಎಲ್ಲ ಕಡೆಯಿಂದ ತಪ್ಪಿಸ್ಕೊಳ್ಬಹುದು. ಈ ಪಾಶವನ್ನ ಅಂದ್ರೆ ಯಮನಿಂದ ದಂಡ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಒಂದು ಸಮುದ್ರದಲ್ಲಿ ತೀರ್ಥ ಪರ್ಯಟನೆ ಮಾಡಿದ. ಆ ನೀರಿನಲ್ಲಿ ಮುಳುಗುವುದರ ಮೂಲಕ ಪಾಶ ಹಿಂದಿನ ಪಾಶಗಳನ್ನೆಲ್ಲ ಕಳ್ಕೊಳ್ಳುವುದಕ್ಕೆ ವರುಣ ಸಹಕಾರ ನೀಡಿದ. ಪ್ರಜಾಪತಿ ತನ್ನ ಕೈಯಿಂದ ಆಯುಧಗಳನ್ನು ಮಾಡಿಕೊಳ್ಳುವುದರ ಜೊತೆಗೆ ಅಕ್ಷಮಾಲೆಯನ್ನ, ಅದು ಅವನ ತಾಕತ್ತು, ಅದನ್ನ ದುರ್ಗಾದೇವಿ ಪ್ರವೇಶಿಸಿದ್ದಾಳೆ. ಆದ್ರಿಂದ ಅದನ್ನು ವಾಪಸ್ ಅವಳ ಕೈಗೆ ಕೊಡ್ತಾನೆ. ಇದಕ್ಕೆ ಯಾವುದೇ ರೀತಿಯಾದ ಸಿದ್ಧತೆ ಇಲ್ಲ ಅನ್ನೋ ದೃಷ್ಟಿಯಿಂದ. ಇಲ್ಲಿಗೆ ಇನ್ನು ಒಂದು ಶ್ಲೋಕ ಇದೆಯಾ? ದಂಡ್ ಪಾಶ ಮತ್ತು ದಂಡ ಎರಡನ್ನು ಕೂಡ ಯಮ ಕೊಡ್ತಾನೆ, ಅದು ಅವಳದ್ದೇ ಭಾವ. ಅಂಬುಪತಿ ಅವನು ಪಾಶ ಮತ್ತು ದಂಡ ಕೊಟ್ಟರೆ ಪ್ರಜಾಪತಿ ಅಕ್ಷಮಾಲೆಯನ್ನು ಕೊಡ್ತಾನೆ, ಕಮಂಡಲವನ್ನು ಕೊಡ್ತಾನೆ ಅಂತ ಅನ್ನುವ ಅಂಶ ಮುಗೀತು. ಇನ್ನು ಉಳಿದ ಅಂಶವನ್ನು ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತ ಶ್ರೀಕೃಷ್ಣಾರ್ಪಿತಮಸ್ತು.